ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. So welcome back to Lakshmi Lokesh YouTube channel. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೇ ಇವತ್ತು ಸಂಡೇ, ಹ್ಯಾಪಿ ಸಂಡೇ ಎಲ್ರಿಗೂ. ಸೊ ವೀಕೆಂಡ್ ಎಲ್ಲರೂ ಮಜಾ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ಸೊ ನನಗೆ ಆ್ಯಕ್ಚುಲಿ ಈ ವೀಕೆಂಡು ಸ್ವಲ್ಪ ಕಿರಿಕಿರಿ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಕಡೆ ಖುಷಿ, ಒಂದು ಕಡೆ ಬೇಜಾರು ಅಂತ ಹೇಳಿದ್ರೆ, ಅಮ್ಮ, ಮಂಜು, ನಿತಿನ್ ಸೊ ಎಲ್ಲರೂ ಬೆಂಗಳೂರಿಗೆ ಹೋಗ್ತಿದ್ದಾರೆ. ಅಮ್ಮನ್ನ ಇರು ಅಂತ ಹೇಳ್ತಾ ಇದ್ದೀನಿ. ಅವರು ಹೋಗೋದ್ರಲ್ಲಿ ಫುಲ್ಲು ರೆಡಿ ಆಗಿಬಿಟ್ಟಿದ್ದಾರೆ. ಎಲ್ಲ ಏನೇನೋ ತೊಗೊಂಡೋದ್ರೆ ನಮ್ಮಮ್ಮ ನೋಡ್ರಿ, ಬರೀ ಸೊಪ್ಪು, ಇನ್ನು ಅಣ್ಣೆ ಸೊಪ್ಪು, ನುಗ್ಗೆ ಸೊಪ್ಪು, ಕರಿಬೇವು ಈ ಥರ ತೊಗೊಂಡೋಗ್ತಾರೆ. ಯಾಕಂತ ಹೇಳಿದ್ರೆ ಬೆಂಗಳೂರಲ್ಲಿ ಅಷ್ಟು ಫ್ರೆಶ್ಶಾಗಿ ಸಿಗಲ್ಲ ಅಂತ ಹೇಳಿ. ಸೊ ನುಗ್ಗೆ ಸೊಪ್ಪು ಇವೆಲ್ಲ ಸೊಪ್ಪು ಮತ್ತು ಬೇರೆ ಸೊಪ್ಪೆಲ್ಲ ಬೇಕು ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಹೋಗಿ ತೊಗೊಂಬರ್ಬೇಕು.
ಒಣಗಿಲ್ಲ ನನಗೆ.
ಅದು ಅಷ್ಟು ಫ್ರೆಶ್ ಆಗಿರಲ್ಲ. ಇನ್ನು ಮಂಜು ಕೂಡ ಇಲ್ಲಿದ್ದಾಳೆ, ಇನ್ನೂ ತಿಂಡಿ ಆಗಿಲ್ಲ ಯಾರ್ದು ಕೂಡ. ಸೊ ತಿಂಡಿಗೆ ಆ್ಯಕ್ಚುಲಿ ಇವತ್ತು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಸಾರು, ಚಿಕನ್ ಗೊಜ್ಜು ಮಾಡಿದ್ದೀನಿ. ಸೊ ಇವತ್ತು ನಾನೇ ಮಾಡಿದೆ. ಆ್ಯಕ್ಚುಲಿ ಇವಾಗ ಹೋಗ್ತಾಳಲ್ಲ ಅವಳು, ಇಷ್ಟೊತ್ತು ರೆಸ್ಟ್ ತೊಗೊಂಡಿದ್ಲು ಮಂಜು. ಸೊ ಬನ್ನಿ, ಏನೇನು ಮಾಡಿದ್ದೀನಿ, ಹೆಂಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಮಂಜು, chicken sambar ಮಾಡಾಯಿತು. ಸೊ ಯಾರ್ಯಾರೆಲ್ಲ non veg ಪ್ರಿಯರಿದ್ದೀರಾ, ಸೊ ಚಿಕನ್ ಸಾಂಬಾರಿಗೆ ಬನ್ನಿ. ಹಾಗೆ ಚಿಕನ್ ಬಿರಿಯಾನಿ ಕೂಡ, ಇನ್ನೂ ಯಾರ್ದು ತಿಂಡಿ ಆಗಿಲ್ಲ. ಬಿಸಿ ಬಿಸಿ ಚಿಕನ್ ಬಿರಿಯಾನಿನೂ ಕೂಡ ರೆಡಿ ಮಾಡಿದ್ದೀನಿ. ಇನ್ನೇನು ತಿಂಡಿ ಕೂಡ ತಿನ್ನಬೇಕು. ಅಮ್ಮ ಆ್ಯಕ್ಚುಲಿ ನುಗ್ಗೆ ಸೊಪ್ಪು ಕಿತ್ಕೊಂಬರಕ್ಕೆ ಹೋಗಿದ್ರು, ಅವ್ರ ಬಗ್ಗೆ ಒಟ್ಟಿಗೆ ತಿನ್ನೋಣ ಅಂತ. ಇದು ನಿನ್ನೆ ಅವರೆಕಾಯಿ ತಂದಿದ್ದೆ, ಆ ಅವರೆಕಾಯಿ ಹಾಕಿ ಹಳ್ಳಿ ಕಡೆ ಮಾಡುವಂಥ ಸ್ಪೆಷಲ್ ಅವರೆಕಾಯಿ ಹಾಕಿ ಚಿಕನ್ ಗೊಜ್ಜು ಮಾಡಿದ್ದೀನಿ. ಇದು ಹೆಂಗಿದೆ ಅಂತ ಅವ್ರು ಕೊಟ್ಟು ಟೇಸ್ಟ್ ನೋಡಿ ಆಮೇಲೆ ನಿಮಗೂ ಕೂಡ ಶೇರ್ ಮಾಡ್ತೀನಿ ಅದು ಹೆಂಗಿದೆ ಅಂತ. ಇನ್ನು ನಿತಿನ್ ಏನು ಮಾಡ್ತಿದ್ದಾನೆ, ಮಂಜು ಏನು ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ನಂತೂ ಒಂದು ಸ್ವಲ್ಪ ನುಗ್ಗೆ ಸೊಪ್ಪು ಕಿತ್ಕೊಂಡ್ಬಂದು ಮತ್ತೆ ಸೋಂಬೇರಿ ಸಿದ್ಧ ಆಗಿದ್ದಾನೆ. ಅವ್ನು ಯಾವಾಗಲೂ ವಿಡಿಯೋದಲ್ಲಿ ನಾನು ಅವನ್ನ ಕವರ್ ಮಾಡ್ತೀನಿ ಅಂತ ನಾನು ಬರೋಕ್ಕೂ ಮುಂಚೆ ಆಲ್ರೆಡಿ ಬೆಡ್ಶೀಟ್ ನೋಡಿ ಹೆಂಗೆ ಹಾಕೊಂಡಿರ್ತಾನೆ. ಇನ್ನು ಕಾಲೇಜಿಗೆ ಹೆಂಗೆ ಹೋಗ್ತಾನೋ ಗೊತ್ತಿಲ್ಲ ಬೆಂಗಳೂರಲ್ಲಿ, ಅಷ್ಟು ಲೇಜಿ ಅವನು. ಇನ್ನು ಮಂಜು ಮಂಜು ಫೋನ್ ಚಾರ್ಜ್ ಮಾಡ್ಕೊತಾ ಇದ್ದಾಳೆ. ಎಲ್ಲರೂ ಈಗ ಟೈಮ್ ಬಂದು ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಟೆನ್ ಫಾರ್ಟಿ ಆಗಿದೆ, ಸಾರಿ ನೈನ್ ಫಾರ್ಟಿ. ಇನ್ನು ಅವರು ಕೂಡ ಎಲ್ಲ ತಿಂಡಿ ತಿಂದು ಮಧ್ಯಾಹ್ನ ಹೊರಡ್ತಾರೆ. ಈಗ ಎಲ್ಲರೂ ತಿಂಡಿ ಕೊಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಿತಿನ್ನು, ಅಮ್ಮ, ನಾನು ಎಲ್ಲರೂ ಒಟ್ಟಿಗೆ ತಿನ್ನೋಣ ಇವತ್ತು ಅಂತ ಹೇಳಿ ಕಾಯ್ತಾ ಇದ್ದೀನಿ.
ಫೋನ್ನ ಈ ಫೋನ್ ಚಾರ್ಜ್ ಖಾಲಿ ಇತ್ತು, ಆ ಫೋನ್ ಇಟ್ಕೊಂಡು ಒಂದು ಗೇಮ್ ಆಡಕ್ಕೆ.
ಯಾವಾಗಲೂ ಇದೇ ರೀತಿ ಗೇಮು ಫೋನು ಅಂದರೆ ಅವನಿಗೆ ತುಂಬ ಹುಚ್ಚು. ಅಮ್ಮ ಬರೋದನ್ನು ಕಾಯ್ತಾ ಇದ್ದೀನಿ. ಅಮ್ಮ ಮತ್ತೆ ಒಂದು ಸ್ವಲ್ಪ ಸೊಪ್ಪು ತರಕ್ಕೆ ಹೋಗಿದ್ದಾರೆ. ಇನ್ನು ಲೋಕಿ ಋತ್ವಿಕ್ನ ಕರ್ಕೊಂಡು ಮನೆ ಹತ್ರ ಹೋಗಿದ್ದಾನೆ. ಲೋಕಿಗೋಸ್ಕರನೂ ಕೂಡ ಕಾಯ್ತಾ ಇದ್ದೀನಿ. ಬಂದರೆ ಎಲ್ಲರೂ ಒಟ್ಟಿಗೆ ತಿಂಡಿ ತಿಂದು ಇನ್ನೇನು ಅವರು ಕೂಡ ಹೊರಡ್ತಾರೆ ಬೆಂಗಳೂರಿಗೆ. ಅಮ್ಮ ಇದ್ದರು, ಈಗ ಅಮ್ಮ ಇಲ್ಲ. ನಾಳೆಯಿಂದ ಸೊ ಮಂಡೇ ಸ್ಕೂಲ್ ಸ್ಟಾರ್ಟ್ ಆದರೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟಲ್ಲಿ ನಾನು ಹೆಲ್ಪ್ ಮಾಡ್ತಿದ್ರೆ ಅಮ್ಮ ಕೂಡ ಒಂದು ತರ್ಟಿ ತರ್ಟಿ ಫೈವ್ ಪರ್ಸೆಂಟ್ ಅವರು ಕೂಡ ಹೆಲ್ಪ್ ಮಾಡಿರೋರು. ಅಮ್ಮ ಊರಿಗೆ ಹೋದರೆ ನಾಳೆಯಿಂದ ಬೇಗ ಎದ್ದೇಳಬೇಕು, ಹೆಂಗಿರುತ್ತೋ ಅನ್ನೋದೇ ಈಗಲಿಂದನೇ ಟೆನ್ಷನ್ ಸ್ಟಾರ್ಟ್ ಆಗಿದೆ. ನೋಡೋಣ ವಿತೌಟ್ ಅಮ್ಮ ನಾಳೆ ಹೆಂಗಿರುತ್ತೆ ಡೇ ಡೇ ಅಂತ ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ತಿಂಡಿ ತಿನ್ನೋಣ ಬನ್ನಿ.
ನಾನು ಆ್ಯಕ್ಚುಲಿ ಅಮ್ಮ ಸೊಪ್ಪು ಕಿತ್ಕೊಂಡು ಬಂದಿದ್ದಾರೆ ಅಂತ ನಾನು ನೋಡೇ ಇಲ್ಲ. ಅವ್ರು ಬಂದು ತಿಂಡಿ ತಿನ್ನೋಣ ಅಂತ ಕಾಯ್ತಿದ್ರೆ ಅಮ್ಮ ಏನು ಮಾಡಿದ್ದಾರೆ, ನಿನ್ನೆ ಆ್ಯಕ್ಚುಲಿ ಬಟ್ಟೆ ಎಲ್ಲ ಒಗ್ದಾಕಿದ್ನಲ್ಲ ಅದೆಲ್ಲ ಇನ್ನು ನಾನು ಒಬ್ಬಳೇ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿ ಅವರೇ ಪಾಪ ತಂದು ಎಲ್ಲ ಮಡಚಿಟ್ಟು ಎತ್ತಿಟ್ಟು ಹೋಗ್ತಾಯಿದ್ದಾರೆ. ಇದೇ ಅಲ್ವಾ ತಾಯಿ ಪ್ರೀತಿ ಅಂದರೆ. ಇನ್ನು ಈಗ ಬಟ್ಟೆ ಎಲ್ಲ ಎತ್ತಿಟ್ಟು ಎಲ್ಲರೂ ತಿಂಡಿ ಕೂಡ ಕೂತ್ಕೊಂಡ್ವಿ.
ಋತ್ವಿಕ್, ಇಲ್ಲಿ ನೋಡಿ ಋತ್ವಿಕ್.
ತಿಂದು ಕೂಡ ನಿನ್ ತಟ್ಟೆ ಎತ್ಕೊಂಡೈತೆ ನಾಲ್ಕು.
ಕೂಚ ನೀನ್ ಕೂಚ.
ಋತ್ವಿಕ್, ಇಲ್ವಾ ಇಲ್ವಾ?
ಆ ಕಡೆ ಹೋಗ್ರಿ.
ಬೆಳಗ್ಗೆ.
ಗ್ಲಾಸ್ ಸಾಕು, ಹೋಗು, ತಗೋಬೇಡ ಗ್ಲಾಸ್ಗಳು.
ಬಾ ಬಾ ಬಾ.
ಒಂದು ಆಗುತ್ತೆ, ಹೋಗು.
ಸಾಕು.
ಗ್ಲಾಸ್ ಏನ್ ಬೇಡ ಆಯ್ತಿತ್ತು ಎತ್ತಿಕ್ಕೆ ಋತಿಕ್ಷಾ.
ಬನ್ನಿ, ಚೆನ್ನಾಗಿ.
ಬಿಡ.
ಇನ್ನು ಎಲ್ರಿಗೂ ತಿಂಡಿ ಹಾಕ್ಕೊಟ್ಟೆ. ಋತ್ವಿಕ್ನ ಇಟ್ಕೊಂಡು ಆ್ಯಕ್ಚುಲಿ ತಿಂಡಿ ಮಾಡೋದು ತುಂಬ ಕಷ್ಟ, ಹಂಗಾಗಿ ನಾನು ಇಟ್ಕೊಂಡು ಕೂತಿದ್ದೆ. ಅವನು ಅವನ್ನ ಸಮಾಧಾನ ಮಾಡೋಣ ಅಂತ ಹೇಳಿ ಆಟ ಆಡಿಸಿ. ಸೊ ಎಲ್ಲರೂ ತಿಂಡಿ ತಿಂದು ಈಗಷ್ಟೇ ಕ್ಲೀನ್ ಮಾಡ್ತಾಯಿದ್ದೀನಿ.
ಸೊ ಈಗ ಎಲ್ಲ ತಿಂದು ಕಿಚನ್ನೆಲ್ಲ ಕ್ಲೀನ್ ಮಾಡಿ ಸೊ ಎಲ್ಲ ತೊಳೆದಿಟ್ಟು ಕಿಚನ್ ಕ್ಲೀನ್ ಆದರೆ ನನಗೆ ಸಮಾಧಾನ. ಇನ್ನೇನು ಅವರು ಕೂಡ ಹೊರಟರು, ಕಿಚನೆಲ್ಲ ಕ್ಲೀನ್ ಆಯಿತು. ಇನ್ನು ಅವ್ರಿಗೂ ಕೂಡ ಸ್ವಲ್ಪ ಎಲ್ಲ ಪ್ಯಾಕ್ ಮಾಡಿ ಕೂಡ ಕೊಟ್ಟು ಮಾಡೋದು ಲೇಟ್ ಆಗುತ್ತಲ್ಲ, ಹಾಗಾಗಿ ಇನ್ನೇನು ಹೊರಟರು ಅವರು ಕೂಡ.
ಎಲ್ಲಲ್ವಾ?
ಹಾಂ
ಎಲ್ಲದ?
ಗೊತ್ತಿಲ್ಲ. ಸೊಪ್ಪು ಎಲ್ಲ ತಗೊಂಡು ರೆಡಿ ಆಗಿದ್ದಾರೆ. ಇನ್ನೇನು ಹೊರಡ್ತಾರೆ. ಲೋಕಿ ಕಾರ್ ತರಕ್ಕೆ ಹೋಗಿದ್ದಾನೆ, ಲೋಕಿ ಬಂದಮೇಲೆ ಹೊರಡ್ತಾರೆ.
ಲೋಕಿ ಹೊರಗಡೆ ಬಂದು ಹಾರನ್ ಮಾಡ್ತಾಯಿದ್ರು. ಸೊ ಬನ್ನಿ ಎಲ್ಲರೂ ಅಂತ. ಇನ್ನು ಇವರು ಕೂಡ ರೆಡಿಯಾಗಿದ್ದರು, ಎಲ್ಲರೂ ಹೊರಡ್ತಿದ್ರು, ಮಂಜು ಅಮ್ಮ ಎಲ್ಲ. ಋತ್ವಿಕ್ ಮಲ್ಕೊಂಬಿಟ್ಟಿದ್ದ, ಮಲಗಿಸಿದ್ದೆ ನಾನು ಆಗಲೇ ಹೇಳ್ದಂಗೆ. ಅವನು ಎದ್ದುಬಿಟ್ರೆ ತುಂಬ ಕಿರಿಕಿರಿ ಮಾಡ್ತಾನವನು. ಹಾಗಾಗಿ ಅವನ್ನ ಅವ್ರು ಹೋಗೋ ಟೈಮಲ್ಲಿ ಮಲಗಿಸ್ಬಿಟ್ಟಿದ್ದೆ. ಇನ್ನು ಅಮ್ಮ ಅವನ್ನ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅವನಿಗೆಲ್ಲ ಮುತ್ತು ಕೊಟ್ಕೊಂಡು, ಇನ್ನು ರಿತಿಕ್ಷಾನು ಹೋಗಿದ್ಲ ಲೋಕಿ ಜೊತೆ ಕಾರ್ ತೊಗೊಂಬರೋಕ್ಕೆ. ಇನ್ನು ಇವರು ಕಾರಲ್ಲಿ ಹೊರಟಿದ ತಕ್ಷಣ ಅವಳು ಕೂತ್ಕೊಂಡಿದ್ಲು. ಇನ್ನು ಅವಳನ್ನ ಆ್ಯಕ್ಚುಲಿ ನಿತಿನ್ ಸ್ವಲ್ಪ ರೇಗಿಸ್ತಾ ಇದ್ದ ಹೋಗೋಕ್ಕೂ ಮುಂಚೆನೇ, ಕಾರ್ ನಂದು ಹಾಗೆ ಹಿಂಗೆ ಅಂಥೇಳಿ. ಅವ್ನಿಗೇನೋ ಒಂಥರ ಖುಷಿ ಲಾಸ್ಟಲ್ಲಿ ಅವ್ರನ್ನ ಟೀಸ್ ಮಾಡಿ ಹೋದರೆ. ಇನ್ನು ಅಮ್ಮ ಕೂಡ ಇನ್ನು ಅಮ್ಮ ಕೂಡ ನನಗೂ ಹೇಳ್ತಾಯಿದ್ರು ಹೋಗಿ ಬರ್ತೀನಿ ಅಂಥೇಳಿ ಎಲ್ಲರಿಗೂ ಬಾಯ್ ಮಾಡ್ತಾಯಿದ್ರು. ಅವ್ರನ್ನ ಈ ಸಿಚುವೇಷನಲ್ಲಿ ನೋಡೋಕ್ಕೆ ನನಗಂತೂ ತುಂಬಾ ಕಷ್ಟ ಆಗುತ್ತೆ. ಸೊ ಆದರೆ ಏನು ಮಾಡೋದು.
ನೋಡಿದ್ರಲ್ಲ ಗೈಸ್, ಈಗಷ್ಟೇ ಅಮ್ಮ, ಮಂಜು, ನಿತಿನ್ ಎಲ್ಲರನ್ನೂ ಕಳಿಸ್ ಬಂದೆ. ಲೋಕಿ ಆ್ಯಕ್ಚುಲಿ ಹೋಗಿ ಬಿಟ್ಬಿಟ್ಟು ಬರಬೇಕು. ಸ್ವಲ್ಪ ಅವ್ನಿಗೆ ಯಾಕೋ ಕತ್ತು ಉಳುಕಿದ್ದಂಗಿದೆ, ಹಾಗಾಗಿ ಫ್ರೆಂಡ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲಿ ಹೊಗ್ಗೆಹಳ್ಳಿವರೆಗೂ ಹೋಗಿ ಅಲ್ಲಿಂದ ಫ್ರೆಂಡು ಕೂಡ ಬರ್ತಾರೆ. ಯಾಕೆಂತ ಹೇಳಿದ್ರೆ ಇಬ್ಬರಿದ್ರೆ ನನಗೂ ಕೂಡ ಸೇಫ್ ಅಲ್ವಾ. ಸೊ ಹಂಗಾಗಿ ಈಗಷ್ಟೇ ಕಳಿಸಿ ಬಂದೆ. ಋತ್ವಿಕ್ನ ಮಲಗಿಸಿದ್ದೀನಿ ಆ್ಯಕ್ಚುಲಿ, ಇಲ್ಲಿ ನೀವು ನೋಡ್ಬೋದು ಮಲಗಿದ್ದಾನೆ. ಅವ್ನು ನಮ್ಮ ಅವನೇನಾದರೂ ಎದ್ದಿದ್ರೆ ಈಗ ತುಂಬ ಹಠ ಮಾಡ್ತಿರೋನು. ಅದಕ್ಕೆ ಅವ್ರು ಹೋಗ್ಬೇಕಾದ್ರೆ ಮಲಗಿಸ್ಬಿಟ್ಟಿದ್ದೆ ನಾನು. ಯಾಕಂತ ಹೇಳಿದ್ರೆ ಅವನು ಅವ್ರ ಅಪ್ಪನೂ ಹೋಗ್ತಿದ್ದಾರೆ, ಅದರಲ್ಲೂ ಕಾರಲ್ಲಿ ಹೋಗ್ತಿದ್ದಾರೆ. ಇನ್ನು ಹೋದರೆ ಅವ್ರು ಬರಲ್ಲ ಅನ್ನೋ ಇದರಲ್ಲಿ ಅವ್ನು ತುಂಬ ಅಳ್ತಿದ್ದ. ಹಂಗಾಗಿ ಅವನ್ನ ಮಲಗಿಸ್ಬಿಟ್ರೆ ನನಗೂ ಕೂಡ ಸಮಾಧಾನ, ಅವರು ಕೂಡ ಒಂದು ಸ್ವಲ್ಪ ಫ್ರೀಯಾಗಿ ಹೋಗ್ಬೋದು. ಇನ್ನು ಅವ್ರು ಹೋಗ್ಬೇಕಾದ್ರೆ ಆ್ಯಕ್ಚುಲಿ ಮಂಜು ನಿತಿನ್ ಎಲ್ಲ ಎಬ್ಬರ್ಸೋದಕ್ಕೆ ತುಂಬ ಅಂದರೆ ತುಂಬ ಟ್ರೈ ಮಾಡಿದ್ರು ಅವನ್ನ, ಬಟ್ ಆಗಲಿಲ್ಲ. ನಾನು ಬೇಡ ಕಣೋ ಅಂತ ಹೇಳಿದೆ, ಯಾಕಂದರೆ ಅವನ ಹತ್ರ ನನಗೂ ಅಳು ಬರುತ್ತೆ. ನನಗಂತೂ ಮೊದಲೇ ಅಳು, ಅಮ್ಮ ಹೋಗ್ತಿದ್ದಾರೆ ಅಂತ, ಅದರಲ್ಲಿ ಬೇರೆ ಈ ಥರ. ಸೊ ಗೊತ್ತಿಲ್ಲ, ನಾನು ಆಗಲೇ ಹೇಳ್ದಂಗೆ ಅಮ್ಮ ಇಷ್ಟು ದಿನ ಇದ್ದರು, ಈಗ ಹೋಗ್ತಿದ್ದಾರೆ. ಹೋಗಿ ನನ್ಗೆ ಅನ್ಸ್ಬೋದು ಒಂದು ಬೇಗ ಬಂದುಬಿಡ್ತಾರೆ ಅಂತ. ಬಟ್ ಆದ್ರೂ ಅವರಿರೋಷ್ಟು ಧೈರ್ಯ, ಅವರಿದ್ದಾಗ ಇರೋಷ್ಟು ಧೈರ್ಯ ಅವ್ರು ಹೋದ್ಮೇಲೆ ನನಗಿರಲ್ಲ. ಅವರಿದ್ದರೆ ನನಗಂತೂ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಇಲ್ಲ ಅಂತ ಹೇಳಿದ್ರೆ ನನಗೂ ಕೂಡ ಬೇಗ ಆಗಲ್ಲ. ಯಾಕೆ ಒಂದು ವೇಳೆ ನನ್ಗೆ ಹುಷಾರಿಲ್ಲ ಅಂದರೂ ಕೂಡ ಅವರೇ ಮಾಡ್ಕೊತಿದ್ರು. ಈಗ ಆಗಲ್ಲ ಅಂದರೂ ಕೂಡ ಅವ್ರು ಮಾಡ್ಕೊತಿದ್ರು. ಬಟ್ ಈಗ ಅವ್ರನ್ನಂತೂ ಮಿಸ್ ಮಾಡ್ಕೊತಾ ಇದ್ದೀನಿ ತುಂಬ, ಮತ್ತೆ ಬರೋವರೆಗೂ. ಸೊ ಬೇಗ ಬಾ ಅಂತ ಹೇಳಿದ್ದೀನಿ ನಾನು. ಗೊತ್ತಿಲ್ಲ ಅಮ್ಮ ಯಾವಾಗ ಬರ್ತಾರೆ ಅಂತ. ಅವ್ರಿಗೂ ಕೂಡ ಏಜ್ ಆಗಿದೆ, ಬಟ್ ಆದರೂ ಅವ್ರು ಅವರು ಕೆಲಸ ಮಾಡಲಿ ಅನ್ನೋ ಇಂಟೆನ್ಷನಲ್ಲಲ್ಲ, ನನ್ನ ಜೊತೆ ಇದ್ದರೆ ನನಗೂ ಕೂಡ ಒಂದು ಸಮಾಧಾನ ಆಗುತ್ತೆ. ನನಗೇನೋ ಒಂಥರ ಜಾಸ್ತಿ ಅಟ್ಯಾಚ್ಮೆಂಟ್ ಆಗಿರ್ತೀನಿ ಫ್ಯಾಮಿಲಿ ಜೊತೆ ನಾನು. ನನ್ನ ಫ್ಯಾಮಿಲಿ ಆಲ್ಮೋಸ್ಟ್ ಯಾರೇ ಬಂದರೂ ಕೂಡ ನನಗೆ ಹೋಗಬೇಕಾದ್ರೆ ತುಂಬ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ನನಗೆಲ್ಲದರಲ್ಲೂ ಕಷ್ಟ ಸುಖದಲ್ಲಿ ಅವರೇ ಭಾಗಿಯಾಗಿರ್ತಾರೆ.
ಸಡನ್ನಾಗಿ ಹಿಂಗೆ ಹೋಗ್ಬಿಟ್ರೆ ಬೇಜಾರಾಗುತ್ತೆ. ನಾನು ಅತ್ತರೆ ಆಮೇಲೆ ಅವರು ಕೂಡ ಅಳ್ತಾರೆ ಅನ್ನೋ ಇದರಲ್ಲಿ ನಾನು ಆಲ್ಮೋಸ್ಟ್ ಯಾವಾಗ್ಲೂ ನಾನು ಅವ್ರ ಮುಂದೆ ನಾನು ಅಳಲ್ಲ. ಅವ್ರು ಇಲ್ಲ ಅಂದಾಗಲೇ ನಾನು ಜಾಸ್ತಿ ಅಳೋದು. ಸೊ ಇವತ್ತು ಕಳಿಸಿದ್ದೀನಿ, ಎಲ್ರಿಗೂ ಒಳ್ಳೆಯದಾಗಲಿ, ಅವರು ಕೂಡ ಸೇಫಾಗಿ ಹೋಗಲಿ, ಸೇಫಾಗಿ ಹೋಗಿ ಬರಲಿ ಅಂತ ಕೇಳಿಕೊಂಡು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ ಅವ್ರಿಗೆಲ್ಲ thanks ಅಂತ ಹೇಳ್ತಾ, ಇವತ್ತು ಏನು ಮಾತಾಡಬೇಕು ಅಂತಲೂ ನನಗೆ ಗೊತ್ತಾಗ್ತಾಯಿಲ್ಲ. ನಮ್ಮ ಅಮ್ಮ ಹೋಗಿರೋದಕ್ಕೆ ಒಂಥರ ಅಷ್ಟು ಮಿಸ್ ಮಾಡ್ಕೊತಿದ್ದೀನಿ ನಾನು. ಮಿಸ್ you ಅಮ್ಮ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ guys. Thank you, bye, take care.